ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಧನಸ್ಸು ರಾಶಿಯ ಜನಿಸಿದ ಬಂಧುಗಳೇ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮ ಜೀವನದಲ್ಲಿ ಈಗ ಆರಂಭವಾಗ್ತಾ ಇರುವ ಸಮಯ ಅತ್ಯಂತ ಮಹತ್ವಪೂರ್ಣ ಮತ್ತು ಅದೃಷ್ಟಭರಿತವಾದದ್ದು. ಮುಂದಿನ ಕೆಲವು ದಿನಗಳು ನಿಮ್ಮ ವಿಧಿಯಲ್ಲಿ ಅಚ್ಚರಿಯ ಬದಲಾವಣೆಗಳನ್ನು ತರಲು ದಿನಗಳು ಸ್ಟಾರ್ಟ್ ಆಗ್ತವೆ. ಇಷ್ಟು ದಿನ ನೀವು ಅನುಭವಿಸ್ತಾ ಬಂದ ವಿಳಂಬ, ನಿರಾಸೆ, ಹಣಕಾಸಿನ ಒತ್ತಡ, ಸಂಬಂಧಗಳಲ್ಲಿ ಉಂಟಾದ ದೂರಾವಸ್ಥೆ ಇವೆಲ್ಲವೂ ಕೂಡ ಈಗ ನಿಧಾನವಾಗಿ ಕರಗಿ ಹೋಗ್ತಾ ಇವೆ. ಈ ಬದಲಾವಣೆಗೆ ಪ್ರಮುಖ ಕಾರಣ ಗ್ರಹಗಳ ವಿಶಿಷ್ಟ ಸಂಯೋಜನೆಯ ಜೊತೆಗೆ ಒಂದು ವಿಶೇಷವಾದ ಸ್ತ್ರೀ ಶಕ್ತಿ ನಿಮ್ಮ ಬದುಕಿಗೆ ಪ್ರವೇಶಿಸುವುದೇ ಆಗಿದೆ. ಆ ಸ್ತ್ರೀ ಶಕ್ತಿ ಅವರು ಸಾಮಾನ್ಯ ಅಲ್ಲ. ಆಕೆಯೊಂದಿಗೆ ಅದೃಷ್ಟ, ಶಾಂತಿ ಮತ್ತು ಸಮೃದ್ಧಿಯ ಶಕ್ತಿಯು ಕೂಡ ನಿಮ್ಮ ಜೀವನಕ್ಕೆ ಕಾಲಿಡುತ್ತೆ. ಧನಸ್ಸು ರಾಶಿಯವರು ಸಹಜವಾಗಿ ಸತ್ಯನಿಷ್ಠರು, ಧೈರ್ಯಶಾಲಿಗಳು ಮತ್ತು ದೊಡ್ಡ ಕನಸುಗಳನ್ನು ಕಾಣುವವರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಕನಸುಗಳು ದೂರವಾಗ್ತಾ ಇವೆ ಎಂಬ ಭಾವನೆ ನಿಮ್ಮನ್ನು ಕಾಡ್ತಾ ಇರ್ಬೋದು. ಈಗ ಗುರುಗ್ರಹದ ಬಲವಾದ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ನೂತನ ದಿಕ್ಕು ಅನ್ನೋದು ಪ್ರಾರಂಭವಾಗ್ತಾ ಇದೆ. ನೀವು ಇಷ್ಟು ದಿನ ಮಾಡಿದ ಶ್ರಮ ವ್ಯರ್ಥವಾಗಿಲ್ಲ. ಅದರ ಫಲ ಅನ್ನೋದು ಈಗ ಒಂದೊಂದಾಗಿ ನಿಮ್ಮ ಮುಂದೆ ಬರ್ತಾ ಇದೆ. ಉದ್ಯೋಗದಲ್ಲಿರುವವರಿಗೆ ಹೊಸ ಜವಾಬ್ದಾರಿಗಳು, ಗೌರವ ಹಾಗೂ ಮೇಲ್ಮಟ್ಟದ ಸ್ಥಾನಮಾನ ದೊರೆಯುವ ಸಾಧ್ಯತೆ ಇದೆ. ನಿರೀಕ್ಷಿಸದೇ ಇದ್ದ ಪದೋನ್ನತಿ, ವೇತನ ಹೆಚ್ಚಳ ಅಥವಾ ಪ್ರಮುಖ ಅವಕಾಶ ನಿಮ್ಮನ್ನು ಹುಡುಕಿಕೊಂಡು ಬರಬಹುದು. ವ್ಯಾಪಾರದಲ್ಲಿ ತೊಡಗಿರುವವರಿಗೆ ದೊಡ್ಡ ಲಾಭದ ಒಪ್ಪಂದಗಳು, ಹೊಸ ಗ್ರಾಹಕರು ಹಾಗೂ ವಿಸ್ತರಣೆಯ ಯೋಗಗಳು ಕಾಣಿಸ್ತಾ ಇವೆ. ಈ ಸಮಯದಲ್ಲಿ ನಿಮ್ಮ ಜೀವನಕ್ಕೆ ಪ್ರವೇಶಿಸುವ ಸ್ತ್ರೀ ಶಕ್ತಿ ನಿಮ್ಮ ಭಾಗ್ಯವನ್ನ ತಿರುಗಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾಳೆ. ಆಕೆ ನಿಮ್ಮ ಕುಟುಂಬದ ಸದಸ್ಯ ಆಗಿರಬಹುದು, ಹಳೆಯ ಪರಿಚಯದವರಾಗಿರ್ಬೋದು ಅಥವಾ ಸಂಪೂರ್ಣವಾಗಿ ಹೊಸ ವ್ಯಕ್ತಿ ಪರಿಚಯ ಆಗಿರ್ಬೋದು. ಆದರೆ ಆಕೆಯ ಮಾತು, ಆಕೆಯ ಸಾನ್ನಿಧ್ಯ ಮತ್ತು ಆಕೆಯ ಆಶೀರ್ವಾದ ನಿಮ್ಮ ಮನಸ್ಸಿಗೆ ಧೈರ್ಯವನ್ನ, ನಿಮ್ಮ ಬದುಕಿಗೆ ಸ್ಥಿರತೆಯನ್ನ ನೀಡುತ್ತೆ. ಧನಸ್ಸು ರಾಶಿಯವರಿಗೆ ಈ ಅವಧಿಯಲ್ಲಿ ಲಕ್ಷ್ಮೀ ಕೃಪೆ ವಿಶೇಷವಾಗಿ ಕಾರ್ಯನಿರ್ವಹಿಸುತ್ತೆ. ಹಣದ ಹರಿವು ನಿಧಾನವಾಗಿ ಆದರೆ ದೃಢವಾಗಿ ಹೆಚ್ಚಾಗುತ್ತೆ. ನಿಂತು ಹೋಗಿದ್ದ ಹಣ ಮರಳಿ ಬರೋದಕ್ಕೆ ಆರಂಭವಾಗುತ್ತೆ. ಸಾಲದ ಒತ್ತಡ ಕಡಿಮೆಯಾಗುತ್ತೆ. ಮನೆಯೊಳಗೆ ಸಂತೋಷ, ಶಾಂತಿ ಮತ್ತು ಸಮಾಧಾನ ವಾಸ ಮಾಡಲು ಆರಂಭವಾಗುತ್ತೆ. ಕುಟುಂಬದವರೊಂದಿಗೆ ಉಂಟಾಗಿದ್ದ ಗೊಂದಲಗಳು ಮಾತುಕತೆಯಿಂದ ಪರಿಹಾರವಾಗುತ್ತೆ. ನಿಮ್ಮ ಮನಸ್ಸನ್ನು ಕಾಡ್ತಿದ್ದ ಆತಂಕ, ಭಯ, ಅನುಮಾನಗಳು ಈಗ ಸಮಯದಲ್ಲಿ ಕರಗುವಂತೆ ಮಾಯವಾಗುತ್ತೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳಿಗೆ ಮನೆಯವರ ಸಂಪೂರ್ಣ ಬೆಂಬಲ ಸಿಗುತ್ತೆ. ಫ್ರೆಂಡ್ಸ್, ಸಹೋದ್ಯೋಗಿಗಳು ನಿಮ್ಮ ಮಾತಿಗೆ ಮೌಲ್ಯವನ್ನ ನೀಡ್ತಾರೆ. ನಿಮ್ಮ ಜ್ಞಾನ, ವಿವೇಕ ಮತ್ತು ಸತ್ಯನಿಷ್ಠತೆ ನಿಮಗೆ ಹೊಸ ಗೌರವವನ್ನ ತಂದುಕೊಡುತ್ತೆ. ಈ ಅವಧಿಯಲ್ಲಿ ಅಕಸ್ಮಾತ್ ಬರುವ ಒಂದು ಸಂದೇಶ, ಒಂದು ಮೆಸೇಜ್ ಆದರೂ, ಒಂದು ಫೋನ್ ಆದರೂ ಅಥವಾ ಒಂದು ಇನ್ವಿಟೇಷನ್ ಆದರೂ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವ ಸಾಧ್ಯತೆ ಕೂಡ ಇದೆ. ಇನ್ನು ವಿದೇಶ ಸಂಪರ್ಕ, ವಿದೇಶ ಉದ್ಯೋಗ, ವಿದೇಶ ಪ್ರಯಾಣ ಅಥವಾ ವಿದೇಶದಲ್ಲೇ ನೆಲೆಸೋದು, ಇದನ್ನೆಲ್ಲ ಯಾರು ಕಾಣ್ ಕನಸು ಕಾಣ್ತಾ ಇದ್ದಾರೋ ಅವ್ರಿಗೆಲ್ಲ ಈ ಟೈಮ್ ಅನ್ನೋದು ತುಂಬ ಪ್ರಶಸ್ತವಾಗಿರುತ್ತೆ. ಇಷ್ಟು ದಿನ ನಡೆದು ನಿಂತಿದ್ದ ಒಂದು ತಡೆದು ನಿಂತಿದ್ದ ಏನು ಕೆಲಸಗಳೇನಿತ್ತು ಅವು ಎಲ್ಲವೂ ಕೂಡ ವೇಗವಾಗಿ ಪೂರ್ಣಗೊಳ್ಳುತ್ತೆ. ಹಳೆಯ ಸಮಸ್ಯೆಗಳು ಒಂದೊಂದಾಗಿ ಪರಿಹಾರ ಆಗುತ್ತೆ. ಆರೋಗ್ಯದ ವಿಷಯದಲ್ಲಿ ಕೂಡ ಉತ್ತಮ ಬದಲಾವಣೆ ಅನ್ನೋದು ಕಾಣಿಸುತ್ತೆ. ಮನಸ್ಸಿಗೆ ಶಾಂತಿ, ದೇಹಕ್ಕೆ ಚೈತನ್ಯ ಮರಳಿ ಬರುತ್ತೆ. ದೀರ್ಘಕಾಲದ ದಣಿವು, ಒತ್ತಡ ಕಡಿಮೆಯಾಗುತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಮಾನ್ಯತೆ ಹೆಚ್ಚಾಗುತ್ತೆ. ನಿಮ್ಮ ವಿರುದ್ಧ ಕೆಲಸ ಮಾಡ್ತಿದ್ದ ಶಕ್ತಿಗಳು ದುರ್ಬಲವಾಗುತ್ತೆ. ನೀವು ಇಷ್ಟು ದಿನ ದೂರದಿಂದ ಕನಸಾಗಿ ನೋಡ್ತಿದ್ದ ಗುರಿಗಳು ಈಗ ನಿಮ್ಮ ಕೈಗೆಟುಕುವ ಆ ಒಂದು ಹಂತಕ್ಕೆ ಬರುತ್ತೆ. ಆದರೆ ಇಲ್ಲಿ ಒಂದು ಪ್ರಮುಖ ಎಚ್ಚರಿಕೆಯೂ ಇದೆ. ಈ ಸಮಯದಲ್ಲಿ ಬಂದ ಹಣವನ್ನ ಜಾಗ್ರತೆಯಿಂದ ಬಳಸಬೇಕಾಗುತ್ತೆ. ಅಜಾಗರೂಕ ನಿರ್ಧಾರಗಳು ಅಥವಾ ಅನಾವಶ್ಯಕ ಖರ್ಚುಗಳಿಂದ ದೂರ ಇರಬೇಕಾಗುತ್ತೆ. ಯೋಜನೆ ಮತ್ತು ಶಿಸ್ತಿನೊಂದಿಗೆ ಹಣವನ್ನು ನಿರ್ವಹಿಸಿದರೆ ಲಕ್ಷ್ಮೀ ದೇವಿಯ ಕೃಪೆ ದೀರ್ಘಕಾಲ ನಿಮ್ಮ ಜೊತೆಯಲ್ಲೇ ಇರುತ್ತೆ. ಒಟ್ಟಾರೆ ಹೇಳಬೇಕಂದ್ರೆ ಧನಸ್ಸು ರಾಶಿಯವರ ಜೀವನದಲ್ಲಿ ಇದು ಹೊಸ ಅಧ್ಯಾಯದ ಆರಂಭ. ದೈವಾನುಗ್ರಹ, ಗುರುಬಲ ಮತ್ತು ಸ್ತ್ರೀ ಶಕ್ತಿಯ ಸಂಗಮ ನಿಮ್ಮ ಬದುಕಿಗೆ ಹೊಸ ಬೆಳಕನ್ನ ತರುತ್ತೆ. ನೀವು ಇಡುವ ಪ್ರತಿಯೊಂದು ಹೆಜ್ಜೆಯು ನಿಮ್ಮ ಗುರಿಯತ್ತ ನಿಮ್ಮನ್ನು ಹತ್ತಿರ ಕೊಂಡೊಯ್ಯುತ್ತೆ. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ನೀವು ಒಂದು ಲೈಕ್ ಕೊಡೋದ್ರಿಂದ ಧನಸ್ಸು ರಾಶಿಯ ಎಲ್ಲರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್.